ಎಲ್ಲರಿಗೂ ನಮಸ್ತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಪ್ತಾಹ ಸೇವೆ ಮಾಡುವ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀವಿ, ಸಂಪೂರ್ಣವಾಗಿ ನೋಡಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಪ್ತಾಹ ಸೇವೆ ಮಾಡುವುದು ಹೇಗೆ? ಇಲ್ಲಿದೆ ವಿವರಣೆ. ಮೊದಲ ಒಂದು ದಿನ ಸಂಕಲ್ಪ ಗೊತ್ತಿದ್ದರೆ ಮಾಡಿ, ಇಲ್ಲ ಮನಸ್ಸಿನ ಸಂಕಲ್ಪ ಮಾಡಿಕೊಂಡು ನಿತ್ಯ ಪೂಜೆ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸ್ತೋತ್ರ ಹೇಳಿಕೊಂಡು ರಾಘವೇಂದ್ರರ ಸ್ತೋತ್ರ ಭಜನೆ ಹಾಡು ಹೇಳಿಕೊಳ್ಳುತ್ತಾ ಗೆಜ್ಜೆ ವಸ್ತ್ರ ಹಾಕಿ ಅಲಂಕಾರ ಮಾಡಿ ಊದಿನ ಕಡ್ಡಿ ಹಚ್ಚಿಟ್ಟು ಶ್ರೀ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ ಹೇಳಿ ಗುರುಗಳ ಮುಂದೆ ಒಂದು ಬಟ್ಟಲನ್ನು ಇಟ್ಟು ತಾವರೆ ಬೀಜ, ಅಕ್ಷತೆ ಕಾಳು, ತುಳಸಿ ಅಥವಾ ಹೂವು 108 ಸಲ ಹಾಕಬೇಕು. ರಾಯರ ಆರಾಧನೋತ್ಸವ ನಡೆಯುವ 3 ದಿನವೂ ಕೂಡ ಭಕ್ತರನ್ನು ಕಾಣಲು ರಾಯರೇ ಸ್ವತಃ ಬಂದು ಹರಸುತ್ತಾರೆ ಎಂಬುದು ಅನೇಕ ಭಕ್ತರ ಅನುಭವಕ್ಕೆ ಬಂದಿರುವ ಮಾತು. ಭಕ್ತರು 48 ದಿನದ 108 ದಿನದ ಮಂಡಲ ಪೂಜೆ, ಪ್ರದಕ್ಷಿಣೆ ನಮಸ್ಕಾರ, ಉಪವಾಸ, ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ನಾಮಜಪ, ಪುಸ್ತಕದಲ್ಲಿ ಬರೆಯುವುದು, ಇಂತಹ ಸೇವೆಗಳನ್ನು ಸಂಕಲ್ಪದೊಂದಿಗೆ ಆರಂಭ ಮಾಡುತ್ತಾರೆ. ಇನ್ನೂ ಕೆಲವರು ಮಂತ್ರಾಲಯಕ್ಕೆ ಹೋಗಲು ಮುಂಚಿತವಾಗಿಯೇ ತಯಾರಿ ಮಾಡಿಕೊಂಡಿರುತ್ತಾರೆ. ಹೀಗೆ ಅನೇಕ ಭಕ್ತರು ಅನೇಕ ರೀತಿಯ ಸೇವೆಗಳನ್ನು ಶ್ರದ್ಧೆಯಿಂದ ಮಾಡಿ ತಮ್ಮ ಇಷ್ಟಾರ್ಥ ನೆರವೇರಿಸಿಕೊಳ್ಳುತ್ತಾರೆ. ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಎಲ್ಲ ಭಕ್ತರಿಗೂ ರಾಯರ ಸೇವೆ ಮಾಡುವ ಆಸೆ ಇರುತ್ತದೆ. ಆದರೆ ಎಲ್ಲರಿಗೂ ಮಂತ್ರಾಲಯಕ್ಕೆ ಹೋಗಿ ದರ್ಶನ ಪಡೆಯಲು ಅಥವಾ ಅವರಿರುವ ಸ್ಥಳದಲ್ಲೇ ಇರುವ ರಾಯರ ಮಠಗಳಿಗೆ ಹೋಗಲು ಆಗದೇ ಇರಬಹುದು. ಆದರೆ ತಟ್ಟಂತ ಸ್ಮರಿಸಿ ರಾಯರ ಸೇವೆ ಮಾಡಿ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಸಪ್ತಾಹ ಸೇವೆ. ರಾಘವೇಂದ್ರ ಗುರುಗಳ ಸಪ್ತಾಹ ಸೇವೆ ಅಂದರೆ 7 ದಿನ ಸೇವೆ ಮಾಡುವುದಾಗಿ ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಸಮಯ, ಉದ್ಯೋಗ, ಮಕ್ಕಳು, ಇತರೆ ಕೆಲಸಗಳು ಇವುಗಳನ್ನೆಲ್ಲ ಹೊಂದಿಸಿಕೊಂಡು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು 7 ದಿನ ಸೇವೆ ಮಾಡಬಹುದು. ರಾಯರ ಆರಾಧನೆ ನಡೆಯುವ 3 ದಿನವೂ ನಿಮ್ಮ ಸೇವೆ ರಾಯರಿಗೆ ಸಲ್ಲುತ್ತದೆ. ಇದಕ್ಕೆ ಬೇಕಾದ ಸಲಕರಣೆಗಳು: ರಾಘವೇಂದ್ರ ಗುರುಗಳ ಫೋಟೋ ಅಥವಾ ಪುಟ್ಟ ವಿಗ್ರಹ, ತುಳಸಿ ವೃಂದಾವನ ಯಾವುದಾದರೂ ಸರಿ. ಪೂಜೆಗೆ ಹೂವು, ಅಕ್ಷತೆ, ಗಂಧ, ಗೆಜ್ಜೆ ವಸ್ತ್ರ ಸಿಕ್ಕರೆ ಹೂವು, ಇಲ್ಲ ತುಳಸಿ ಹಾರ. ನೈವೇದ್ಯಕ್ಕೆ ಹಣ್ಣು ಅಥವಾ ಸಕ್ಕರೆ, ಕಲ್ಲು ಸಕ್ಕರೆ, ಒಣ ದ್ರಾಕ್ಷಿ ಯಾವುದಾದರೂ ಸರಿ. ಪೂಜೆಗೆ ಒಂದು ದಳ ತುಳಸಿ ಇದ್ದರೆ ಒಳ್ಳೆಯದು. ಬೆಳಗ್ಗೆ ಸ್ನಾನ ಮಾಡಿ ದೇವರ ಮನೆಯ ಒಂದು ಬದಿಯಲ್ಲಿ ರಾಘವೇಂದ್ರ ಗುರುಗಳ ಫೋಟೋ ಪೂಜೆಗೆ ಇಟ್ಟುಕೊಳ್ಳಿ. ಮೊದಲ ಒಂದು ದಿನ ಸಂಕಲ್ಪ ಗೊತ್ತಿದ್ದರೆ ಮಾಡಿ, ಇಲ್ಲ ಮನಸ್ಸಿನ ಸಂಕಲ್ಪ ಮಾಡಿಕೊಂಡು ನಿತ್ಯ ಪೂಜೆ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸ್ತೋತ್ರ ಹೇಳಿಕೊಂಡು ರಾಘವೇಂದ್ರ ಸ್ತೋತ್ರ ಭಜನೆ ಹಾಡು ಹೇಳಿಕೊಳ್ಳುತ್ತಾ ಗೆಜ್ಜೆ ವಸ್ತ್ರ ಹಾಕಿ ಅಲಂಕಾರ ಮಾಡಿ. ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ ಹೇಳಿ ಗುರುಗಳ ಮುಂದೆ ಒಂದು ಬಟ್ಟಲನ್ನು ಇಟ್ಟು ತಾವರೆ ಬೀಜ, ಅಕ್ಷತೆ ಕಾಳು, ತುಳಸಿ ಅಥವಾ ಹೂವು 108 ಸಲ ಹಾಕಬೇಕು. ಇನ್ನು ರಾಘವೇಂದ್ರರ ಅರ್ಚನೆ ಮಾಡುವುದು ಇಲ್ಲದಿದ್ದರೆ ಶ್ರೀ ರಾಘವೇಂದ್ರ ಗುರುಸ್ತೋತ್ರ, ಶ್ರೀ ಪೂರ್ಣಬೋಧ ಗುರುತೀರ್ಥ ಪ್ರಯೋಕ್ತಿಪಾರ ಕುಮಾರಿಮಾಕ್ಷ ವಿಷಮಾಕ್ಷ ಶಿರಂ ಸ್ಪೃಶಂತಿ ಈ ಸ್ತೋತ್ರವನ್ನು 7 ದಿನ ಹೇಳಿಕೊಳ್ಳಬೇಕು. ಇನ್ನು ಅರ್ಚನೆ ಅಥವಾ ಸ್ತೋತ್ರ ಮುಗಿದ ನಂತರ ನೈವೇದ್ಯ ಮಂಗಳಾರತಿಯನ್ನು ಹೀಗೆ ಮಾಡಿ. ದೇವರಿಗೆ ನಮಸ್ಕರಿಸಿ ನಂತರ ಒಂದು ತಟ್ಟೆಯಲ್ಲಿ ರಾಘವೇಂದ್ರರ ಫೋಟೋ ನಿಲ್ಲುವಂತೆ ಒರಗಿಸಿ ಅಥವಾ ವಿಗ್ರಹ ಇಟ್ಟುಕೊಂಡು ಸುತ್ತ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಬೇಕು. ಈ ನಮಸ್ಕಾರ 48 ಅಥವಾ 108 ಅವರವರ ಅನುಕೂಲಕ್ಕೆ. ಆಗದೇ ಇದ್ದವರು, ಸೊಂಟ ಬೆನ್ನು ನೋವು ಇರುವವರು 13 ಅಥವಾ 7 ಪ್ರದಕ್ಷಿಣೆ ನಮಸ್ಕಾರ ಮಾಡಬಹುದು. ಬಗ್ಗಲು ಆಗದಿದ್ದರೆ ಪ್ರದಕ್ಷಿಣೆ ಬಂದು ನಿಂತು ಕೈಯ ಮುಗಿಯಬಹುದು. ಈ ರೀತಿ ಭಕ್ತಿಯಿಂದ ಸಪ್ತಾಹ ಅಂದರೆ 7 ದಿನ ಅನನ್ಯವಾದ ನಂಬಿಕೆ ಇಟ್ಟು ಭಕ್ತಿಯಿಂದ ರಾಯರ ಸೇವೆ ಮಾಡಿದರೆ ಇದು ರಾಯರಿಗೆ ತಲುಪುತ್ತದೆ. ಒಪ್ಪತ್ತು ಉಪವಾಸ ಮಾಡುವುದು ಎಲ್ಲ ಅವರವರ ಇಷ್ಟ. ರಾಯರು ಮನತುಂಬಿ ಆಶೀರ್ವದಿಸುತ್ತಾರೆ.
ಮಾಡಿಕೊಂಡ ಸಂಕಲ್ಪದ ಇಷ್ಟಾರ್ಥ ಸಿದ್ಧಿ ಸಿದ್ಧಿಸುತ್ತದೆ. ಇದು ನನ್ನ ನಂಬಿಕೆ. ಇಂದಿನಿಂದ ಶ್ರೀ ರಾಘವೇಂದ್ರ ಪೂಜೆ, ಅಷ್ಟೋತ್ತರ ಮತ್ತು ನಮಸ್ಕಾರ ಶುರು ಮಾಡಿ. ಎಲ್ಲರಿಗೂ ಶುಭವಾಗಲಿ. ಇಲ್ಲಿ ಅಷ್ಟೋತ್ತರ ಮಂತ್ರಗಳು ಇದೆ, ನೋಡೋಣ ಬನ್ನಿ. ಶ್ರೀ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ. ಓಂ ಸ್ವವಾಗೇವತ ಸರಿಸದ್ಭಕ್ತ ವಿಮಲೀಕರ್ತೆ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಸಕಲ ಪ್ರದಾತ್ರೇ ನಮಃ. ಓಂ ಭಕ್ತಾಂಗ ಸಂವೇದನ ವೃಷ್ಟಿವಜ್ರಾಯ ನಮಃ. ಓಂ ಕ್ಷಮಾಸುರೇಂದ್ರಾಯ ನಮಃ. ಓಂ ಹರಿಪಾದ ಕಂಜನಿ ಸೇವನಾಲಬ್ಧ ಸಮಸ್ತ ಸಂಪದೇ ನಮಃ. ಓಂ ದೇವಸ್ವಭಾವಾಯ ನಮಃ. ಓಂ ದಿವಿಜಬ್ದಮಾಯ ನಮಃ. ಓಂ ಇಷ್ಟಪ್ರದಾತ್ರೇ ನಮಃ. ಓಂ ಭವ್ಯಸ್ವರೂಪಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಧನ್ಯವಾದಗಳು.